ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ. ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಮೋಕ್ಷದ ಏಕಾದಶಿಯ ಮಹತ್ವ ಮತ್ತು ಗೀತಾ ಜಯಂತಿಯ ಮಹತ್ವ, ಹಾಗೆ ವೈಕುಂಠ ಏಕಾದಶಿಯ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವೈಕುಂಠ ಏಕಾದಶಿ ಅಥವಾ ಮೋಕ್ಷದ ಏಕಾದಶಿ ಮಹಾವಿಷ್ಣುವಿನ ದಿವ್ಯ ದರ್ಶನ ಅಂತಲೇ ಹೇಳ್ಬೋದು. ಹೌದು, ಸೋಮವಾರ 1ನೇ ತಾರೀಕು 12ನೇ ತಿಂಗಳು 2025ರಂದು ವೈಕುಂಠ ಏಕಾದಶಿ ಆಚರಣೆಯನ್ನು ಮಾಡ್ತೀವಿ. ಇದು ಭಗವಾನ್ ಮಹಾವಿಷ್ಣು ನಿದ್ರೆಯಿಂದ ಎಚ್ಚರವಾಗಿ ಮುಕ್ಕೋಟಿ ದೇವತೆಗಳಿಗೆ ದರ್ಶನ ಕೊಟ್ಟ ಪುಣ್ಯ ದಿನ. ಆದ್ದರಿಂದ ಮುಕ್ಕೋಟಿ ಏಕಾದಶಿ ಎಂದು ಕೂಡ ಕರೆಯುತ್ತಾರೆ. ಇಂದು ಸೂರ್ಯೋದಯಕ್ಕೂ ಮೊದಲೇ ಎದ್ದು ಸ್ನಾನ ನಿತ್ಯ ಕರ್ಮಗಳನ್ನು ಮುಗಿಸಿ ವೆಂಕಟೇಶ್ವರ ಅಥವಾ ಕೃಷ್ಣನ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ನೈವೇದ್ಯಕ್ಕೆ ತುಪ್ಪ, ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ ಕಾಯಿ ತುರಿ ಕಲಸಿದಂಥ ಅವಲಕ್ಕಿ ಅಥವಾ ಸಜ್ಜಿಗೆ, ಹಣ್ಣು, ಹೂವುಗಳು, ಸುಗಂಧಭರಿತವಾದ ಬಿಳಿಯ ಹೂವುಗಳು ಇಟ್ಟುಕೊಂಡು ಈ ವೈಕುಂಠ ಏಕಾದಶಿಯ ಉಪವಾಸದ ವಿಶೇಷತೆ ಎಂದರೆ, ಆ ವರ್ಷದಲ್ಲಿ ಬರುವಂತಹ ಏಕಾದಶಿಗಳಲ್ಲಿ ವ್ರತ ಉಪವಾಸ ಮಾಡದೇ ಇದ್ದವರು ಈ ಒಂದೇ ಒಂದು ದಿನ ಮಾಡಿದರೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಧನುರ್ಮಾಸದಲ್ಲಿ ಬರುವುದು ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ಇಂದು ಮಹಾವಿಷ್ಣು ಮುರ ಎಂಬ ರಾಕ್ಷಸನನ್ನು ಏಕದಶ ಎಂಬ ತನ್ನ ಆಯುಧದಿಂದ ಸಂಹಾರ ಮಾಡಿದಂಥ ದಿನ, ಕ್ಷೀರಸಾಗರ ಮಂಥನ ಮಾಡಿ ಅಮೃತ ಉದ್ಭವವಾದ ದಿನ, ಹಾಗೆ ಪಿತಾಮಹ ಭೀಷ್ಮರು ವಿಷ್ಣು ಸಹಸ್ರನಾಮವನ್ನು ಬೋಧಿಸಿದಂಥ ದಿನವೂ ಕೂಡ ವೈಕುಂಠ ಏಕಾದಶಿಯಾಗಿದೆ. ಏಕಾದಶಿ ವ್ರತ ಮಾಡುವುದರಿಂದ ಪಿತೃದೋಷ ಪರಿಹಾರವಾಗುತ್ತದೆ. ಆದ್ದರಿಂದ ಇದು ಮೋಕ್ಷದ ಮತ್ತು ಪುತ್ರದ ಏಕಾದಶಿ ಎಂದು ಕರೀತಾರೆ. ಮೋಕ್ಷದ ಏಕಾದಶಿ ಧಾರ್ಮಿಕವಾಗಿ ಮಹತ್ವವಾಗಿದ್ದು ಆತ್ಮದ ಶುದ್ಧೀಕರಣ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಸಂಕೇತಿಸುತ್ತದೆ. ಈ ದಿನದಂದು ಉಪವಾಸ ಮತ್ತು ದಾನ ಮಾಡುವುದರಿಂದ ಮನಸ್ಸು ಮತ್ತು ಆತ್ಮ ಶುದ್ಧಿಯಾಗುತ್ತದೆ. ಈ ದಿನದಂದು ಮಾಡುವಂತಹ ಪುಣ್ಯ ಕಾರ್ಯಗಳು ಹಲವು ಪಟ್ಟು ಹೆಚ್ಚಿನ ಪ್ರತಿಫಲವನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ಮೋಕ್ಷದ ಏಕಾದಶಿ ಎಂದು ಉಪವಾಸ ಆಚರಿಸಿ ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ಮಾಡುವುದರಿಂದ ಭಕ್ತನು ಮೋಕ್ಷವನ್ನು ಪಡೆಯುತ್ತಾನೆ, ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತನಾಗುತ್ತಾನೆ ಮತ್ತು ವಿಷ್ಣುವಿನ ದೈವಿಕ ನಿವಾಸವಾದ ವೈಕುಂಠದಲ್ಲಿ ಸ್ಥಾನ ಪಡೆಯುತ್ತಾನೆ. ಮೋಕ್ಷದ ಏಕಾದಶಿಯನ್ನು ಮೌನ ಏಕಾದಶಿ ಅಥವಾ ಮೌನ ಅಜ್ಞಾರ ಎಂದು ಕೂಡ ಕರೆಯಲಾಗುತ್ತದೆ. ಈ ದಿನ ಭಕ್ತರು ಇಡೀ ದಿನ ಮಾತನಾಡದೆ ಮೌನ ಉಪವಾಸವನ್ನು ಆಚರಿಸುತ್ತಾರೆ. ಈ ದಿನ ಶ್ರೀಮದ್ ಭಗವದ್ಗೀತೆಯನ್ನು ಹೇಳುವುದರಿಂದ ಒಬ್ಬ ವ್ಯಕ್ತಿಯು ಪವಿತ್ರ ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಪುಣ್ಯವನ್ನು ಗಳಿಸುತ್ತಾರೆ ಎಂದು ನಂಬಲಾಗಿದೆ, ಹಾಗೆ ಹೇಳಲಾಗಿದೆ. ಶ್ರೀ ವಿಷ್ಣು ಪುರಾಣದಲ್ಲಿ ಮೋಕ್ಷದ ಏಕಾದಶಿಯಂದು ಉಪವಾಸವು ಇತರ 23 ಏಕಾದಶಿಗಳಂದು ಉಪವಾಸ ಮಾಡಿದಷ್ಟೇ ಪ್ರಯೋಜನಕಾರಿ ಎಂದು ಹೇಳಲಾಗಿದೆ ಶಾಸ್ತ್ರದ ಪ್ರಕಾರ. ಯಾವುದೇ ಸ್ವಾರ್ಥ ಉದ್ದೇಶವಿಲ್ಲದೆ ಸರಿಯಾದ ಸಮಯದಲ್ಲಿ, ಸರಿಯಾದ ಸ್ಥಳದಲ್ಲಿ ಮತ್ತು ಸರಿಯಾದ ವ್ಯಕ್ತಿಗೆ ನೀಡುವಂಥ ದಾನವನ್ನು ಸಾತ್ವಿಕ ದಾನ ಅಂತ ಕರೀತಾರೆ. ವೇದಗಳು ಮತ್ತು ಉಪನಿಷತ್ತುಗಳಲ್ಲಿ ದಾನವನ್ನು ಧರ್ಮದ ಸ್ತಂಭ ಎಂದು ಕರೆಯಲಾಗುತ್ತದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಆಹಾರ ಮತ್ತು ಬಟ್ಟೆ ದಾನವನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ದಾನವು ನಮ್ಮೊಳಗಿನ ದಯೆ, ಕರುಣೆ ಮತ್ತು ಲೋಕೋಪಕಾರದ ಮನೋಭಾವವನ್ನು ಜಾಗೃತಗೊಳಿಸುತ್ತದೆ. ಈ ಕಾರ್ಯವು ದಾನಿಗೆ ಈ ಲೌಕಿಕ ಜೀವನದಲ್ಲಿ ಆಹ್ಲಾದಕರವಾದ ಅನುಭವವನ್ನು ತರುತ್ತದೆ. ಮರಣದ ನಂತರ ಜೀವನದಲ್ಲಿಯೂ ಕೂಡ ಫಲವನ್ನು ನೀಡುತ್ತದೆ. ಮೋಕ್ಷದ ಏಕಾದಶಿಯ ಮಹತ್ವವನ್ನು ಮತ್ತೊಮ್ಮೆ ನೆನೆಬೇಕು ಅಂದರೆ, ಮಹಾಭಾರತದ ಪ್ರಕಾರ ಶ್ರೀಕೃಷ್ಣನು ಪಾಂಡವರ ರಾಜಕುಮಾರನಾದ ಅರ್ಜುನನಿಗೆ ಪವಿತ್ರ ಭಗವದ್ಗೀತೆಯನ್ನು ನೀಡಿದಂಥ ದಿನ. ಅರ್ಜುನನನ್ನು ಕೌರವರೊಡನೆ ಯುದ್ಧ ಮಾಡಲು ಬಯಸಲಿಲ್ಲ, ಏಕೆಂದರೆ ಅವರು ತನ್ನ ಕುಟುಂಬದೊಂದಿಗೆ ಹೋರಾಡಲು ಬಯಸಲಿಲ್ಲ. ಆಗ ಶ್ರೀಕೃಷ್ಣ ಅವರಿಗೆ 700 ಶ್ಲೋಕಗಳ ಭಗವದ್ಗೀತೆಯಲ್ಲಿ ಬುದ್ಧಿವಂತಿಕೆಯ ಮಾತುಗಳನ್ನು ನೀಡಿದರು. ಇದು ಪಾಂಡವರ ನಡುವಿನ ಪರಾಕಾಷ್ಠೆಯ ಯುದ್ಧದ ಆರಂಭಗಳನ್ನು ಗುರುತಿಸಿತು ಮತ್ತು ಮಹಾಭಾರತದಲ್ಲಿ ಕೌರವರು ಕಾರಣರಾಗಿದ್ದಾರೆ. ಗೀತೆಯ ರೂಪದಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನನ ನಡುವಿನ ಈ ಬುದ್ಧಿವಂತಿಕೆಯ ವಿನಿಮಯವೇ ಈ ದಿನವನ್ನು ಗೀತಾ ಜಯಂತಿ ಎಂದು ಕೂಡ ಕರೀತಾರೆ. ಮೋಕ್ಷದ ಏಕಾದಶಿಯನ್ನು ಯಾಕೆ ಆಚರಿಸ್ತಾರೆ ಅಥವಾ ಯಾಕೆ ಆಚರಿಸಲಾಗುತ್ತೆ? ಹಿಂದೂಗಳಿಗೆ ಮೋಕ್ಷದ ಏಕಾದಶಿ ಬಹಳ ಮಹತ್ವವಾಗಿದ್ದು, ನಾವು ಈ ದಿನವನ್ನು ಜೀವನ ಪೋಷಕರಾದ ವಿಷ್ಣುವಿಗೆ ಅರ್ಪಿಸುತ್ತೇವೆ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಭಗವಾನ್ ವಿಷ್ಣುವು ನಮ್ಮನ್ನು ಜೀವನ ಮತ್ತು ಸಾವಿನ ಚಕ್ರದಿಂದ ಬಿಡುಗಡೆಯನ್ನು ಮಾಡುತ್ತಾರೆ ಅನ್ನೋ ನಂಬಿಕೆ. ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನ ಗೌರವಾರ್ಥವಾಗಿ ನಾವು ಈ ದಿನ ಉಪವಾಸ ಮಾಡ್ತೇವೆ. ನಮ್ಮ ಪೂರ್ವಜರು ತಮ್ಮ ಪಾಪಗಳಿಂದ ಮುಕ್ತರಾಗಬೇಕೆಂದು ನಾವು ಉಪವಾಸವನ್ನು ಮಾಡ್ತೇವೆ. ಮೋಕ್ಷದ ಏಕಾದಶಿಯನ್ನು ನಾವು ಕುಟುಂಬವಾಗಿ ಒಟ್ಟುಗೂಡಿಸಲು ಮತ್ತು ನಮ್ಮ ಮೃತ ಪೂರ್ವಜರ ವಿಮೋಚನೆಯನ್ನು ಕೇಳಲು ಅಥವಾ ಮೋಕ್ಷದ ಏಕಾದಶಿಯನ್ನು ಆಚರಿಸ್ತೇವೆ. ಇದರಿಂದ ನಮ್ಮ ಪೂರ್ವಜರು ಶಾಂತಿಯುತ ಮರಣದ ನಂತರ ಜೀವನವನ್ನು ಹೊಂದಬಹುದು. ಮೋಕ್ಷದ ಏಕಾದಶಿ ಅಂತಂದರೆ ಏನು ಅಂತ ತುಂಬ ಜನ ಕೇಳ್ತಿರ್ತಾರೆ. ಪಾಂಡವರು ಮತ್ತು ಕೌರವರ ನಡುವಿನ ಯುದ್ಧದ ಮೊದಲು ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ನೀಡಿ ಮೋಕ್ಷದ ಏಕಾದಶಿಯನ್ನು ಅಥವಾ ಗೀತಾ ಜಯಂತಿ ಎಂದು ಸಹ ಆಚರಿಸಲಾಗುತ್ತದೆ. ಜ್ಯೋತಿಷ್ಯ ತೀರ್ಥ ಎಂದು ಕರೆಯಲ್ಪಡುವಂಥ ಸ್ಥಳದಲ್ಲಿ ಶ್ರೀಕೃಷ್ಣನು ತನ್ನ ಸ್ವಂತ ಕುಟುಂಬದ ವಿರುದ್ಧ ಯುದ್ಧಕ್ಕೆ ಹೋಗುವ ಸಂದೇಹವಿರುವಾಗ ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ದಾಖಲಾಗಿದ್ದಂಥ 700 ಶ್ಲೋಕಗಳನ್ನು ಹೇಳಿದರು. ಭಗವದ್ಗೀತೆ ಯಾರಿಗಾದರೂ ಉಡುಗೊರೆಯಾಗಿ ನೀಡಲು ಮೋಕ್ಷದ ಏಕಾದಶಿ ಅತ್ಯುತ್ತಮ ದಿನವಾಗಿದೆ ಎಂದು ನಂಬಲಾಗಿದೆ. ಯಾಕೆ ಅಂದರೆ ಶ್ರೀಕೃಷ್ಣನು ತನ್ನ ಆಶೀರ್ವಾದವನ್ನು ಕೊಡುವಂಥ ಮತ್ತು ಸ್ವೀಕರಿಸುವವರ ಮೇಲೆ ಸುಧಾರಿಸುತ್ತಾರೆ. ಆದ್ದರಿಂದ ಈ ಮಂಗಳಕರ ದಿನದಂದು ಭಗವದ್ಗೀತೆ ವಿನಿಮಯವನ್ನು ನಾವು ಪ್ರೋತ್ಸಾಹಿಸಲೇಬೇಕು ಅಲ್ವಾ? ಏಕೆಂದರೆ ಇದು ಗೀತೆಗೆ ಜೀವ ತುಂಬುವ ದಿನ ಮಾತ್ರವಲ್ಲ, ಸ್ವತಃ ಶ್ರೀಕೃಷ್ಣನೇ ತನ್ನ ಕರುಣೆಯನ್ನು ನಮಗೆ ಕರುಣಿಸಿದಂಥ ಧನ್ಯವಾದದ ದಿನವೂ ಹೌದು. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಗೀತಾ ಜಯಂತಿಯ ಶುಭಾಶಯಗಳು. ವೈಕುಂಠ ಏಕಾದಶಿ ಸರ್ವಪಾಪ ಕಳೆದು ಮೋಕ್ಷವನ್ನು ಸಂಪಾದಿಸುವಂಥ ದಿನ. ಹೌದು, ಧನುರ್ಮಾಸದಲ್ಲಿ ಬರುವಂತಹ ವೈಕುಂಠ ಏಕಾದಶಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ಏಕೆಂದರೆ ವಿಷ್ಣು ದೇವಾಲಯದಲ್ಲಿ ಉತ್ತರ ಭಾಗದಲ್ಲಿರುವಂಥ ವಿಶೇಷ ದ್ವಾರ ವೈಕುಂಠ ದ್ವಾರವನ್ನು ಈ ದಿನ ತೆರೆದಿರುತ್ತಾರೆ. ಈ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಎನ್ನುವರು. ಸೂರ್ಯನು ಧನುಸ್ಸಿನಲ್ಲಿ ಪ್ರವೇಶಿಸಿದ ನಂತರ ಮಕರ ಸಂಕ್ರಮಣದವರೆಗೆ ನಡೆಯುವುದು. ಮಾರ್ಗ ಮಧ್ಯದಲ್ಲಿ ಮುಕ್ಕೋಟಿ ಏಕಾದಶಿ ಬರುತ್ತದೆ. ಈ ದಿನ ಉಪವಾಸವಿದ್ದು ವೈಕುಂಠ ದ್ವಾರವನ್ನು ಪ್ರವೇಶಿಸಿದ ವಿಷ್ಣುವಿನ ದರ್ಶನವನ್ನು ಪಡೆದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅನ್ನೋ ನಂಬಿಕೆ ಇದೆ. ಈ ದಿನ ಮಹಾವಿಷ್ಣು ಗರುಡನ ವಾಹನದ ಮೇಲೆ ಕುಳಿತು ಮುಕ್ಕೋಟಿ ದೇವತೆಗಳೊಂದಿಗೆ ಭೂಲೋಕಕ್ಕೆ ಇಳಿದು ಬಂದು ಭಕ್ತರಿಗೆ ದರ್ಶನ ನೀಡುತ್ತಾನೆ ಎಂಬ ನಂಬಿಕೆ. ಹೀಗಾಗಿ ಈ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಎನ್ನುವರು. ಈ ಒಂದು ಏಕಾದಶಿಯು 3 ಕೋಟಿ ಏಕಾದಶಿಗಳಿಗೆ ಸಮವಾಗಿದೆ. ಹಾಗೆ ಪವಿತ್ರತೆಯನ್ನು ಕೂಡ ಹೊಂದಿದೆ. ಈ ಕಾರಣ ಮುಕ್ಕೋಟಿ ಏಕಾದಶಿ ಎನ್ನುವರು. ಏಕ ಎಂದರೆ ಒಂದು, ದಶ ಎಂದರೆ 10, ಏಕಾದಶಿ ಎಂದರೆ 11ನೆಯ ದಿನ. ಪುಷ್ಯ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ವೈಕುಂಠ ಏಕಾದಶಿಯನ್ನು ಪುತ್ರದ ಏಕಾದಶಿ ಎಂದು ಕೂಡ ಕರೀತಾರೆ. ಹಾಗೆ ಪುತ್ರದ ಏಕಾದಶಿ ಎಂದರೆ ಹಿಂದೆ ಭವಿಷ್ಯೋತ್ತರ ಪುರಾಣದಲ್ಲಿ ಒಂದು ಸುಂದರವಾದ ಕಥೆ ಕೂಡ ಇದೆ. ಬನ್ನಿ ಏನು ಅಂತ ಕೇಳೋಣ. ಹಿಂದೆ ಭದ್ರಾವತಿ ಎಂಬ ಪಟ್ಟಣದಲ್ಲಿ ಸುಕೇತಂ ಎಂಬ ರಾಜನಿದ್ದನು. ಅವನ ಪತ್ನಿ ಶೈಬ್ಯ. ಇವರಿಗೆ ಸಂತಾನ ಭಾಗ್ಯವಿಲ್ಲದೆ ತುಂಬ ದುಃಖಿತರಾಗಿ ಕಾಲ ಕಳೆಯುತ್ತಿದ್ದರು. ಎಲ್ಲ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿದರು, ಸಂತಾನ ಪ್ರಾಪ್ತಿಯಾಗಲಿಲ್ಲ. ಅದೇ ಕೊರಗಿನಲ್ಲಿದ್ದಂಥ ರಾಜ ಹಾಗೂ ಪತ್ನಿಯು ರಾಜ್ಯವನ್ನು ತ್ಯಾಗ ಮಾಡಿ ಕಾಡಿಗೆ ಹೋದರು. ಕಾಡಿನಲ್ಲಿ ಒಂದು ಆಶ್ರಮ ಕಂಡರು. ದಂಪತಿಗಳು ಆಶ್ರಮದತ್ತ ಹೆಜ್ಜೆ ಹಾಕಿದರು. ಅಲ್ಲಿ 11 ಜನ ಋಷಿಗಳನ್ನು ಕಂಡು ನಮಸ್ಕಾರವನ್ನು ಸಲ್ಲಿಸಿದರು. ನೀವೆಲ್ಲ ಯಾಕೆ, ಯಾರು, ಹೇಗೆ ಕಾಡಿಗೆ ಬಂದಿರಿ ಎಂದು ಕೇಳಿದರು. ಈ ಪ್ರಶ್ನೆಯನ್ನು ರಾಜನು ಋಷಿಗಳಿಗೆ ಹೇಳಿದರು. ಆಗ ನಾವೇ ವಿಶ್ವದೇವತೆಗಳು. ಪುಷ್ಯಮಾಸ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಭೂಲೋಕದಲ್ಲಿ ಆಚರಿಸುವುದರಿಂದ ಒಳ್ಳೆಯ ಸಂತಾನವನ್ನು ಭಗವಂತನು ದಯಪಾಲಿಸುತ್ತಾನೆ ಎಂದು ಈ ಆಚರಣೆಯ ಉದ್ದೇಶವನ್ನು ರಾಜನಿಗೆ ತಿಳಿಸಿದರು. ಆಗ ರಾಜನು ಪುತ್ರದ ಏಕಾದಶಿಯ ಆಚರಣೆಯನ್ನು ನಿಮ್ಮ ಸನ್ನಿಧಾನದಲ್ಲಿ ಮಾಡುತ್ತೇನೆ ಎಂದು ಋಷಿಮುನಿಗಳನ್ನು ಪ್ರಾರ್ಥಿಸುತ್ತಾರೆ. ಮುಂದೆ ಇದೇ ಮಗು ದೊಡ್ಡವನಾಗಿ ತಂದೆ ತಾಯಿ ಹಿರಿಯರಿಗೆ ಹಾಗೂ ಭಗವಂತನಲ್ಲಿ ಭಕ್ತಿ ಗೌರವವನ್ನು ಇರಿಸಿಕೊಂಡು ರಾಜ್ಯವನ್ನು ಆಳಿದನು. ಈ ಕಥೆಯನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀಕೃಷ್ಣನು ಧರ್ಮರಾಜನಿಗೆ ಹೇಳುತ್ತಾರೆ. ವೈಕುಂಠ ಏಕಾದಶಿಯ ಬಗ್ಗೆ ಇರುವಂಥ ಇನ್ನೂ ಒಂದು ಕಥೆಯ ಪ್ರಕಾರ, ಭಗವೋತ್ತಮನಾದ ನಂದಗೋಪನು ಶ್ರೀಕೃಷ್ಣ ಸನ್ನಿಧಾನದಲ್ಲಿ ಏಕಾದಶಿಯ ಉಪವಾಸ ಹಾಗೂ ದ್ವಾದಶಿಯ ಪಾರಣೆಗಳಲ್ಲಿ ತಪ್ಪದೇ ಆಚರಿಸುತ್ತಿದ್ದರು. ಒಮ್ಮೆ ಏಕಾದಶಿ ವ್ರತ ಆಚರಿಸಿ ಮರುದಿನ ದ್ವಾದಶಿ ಸ್ವಲ್ಪ ಕಾಲ ಮಾತ್ರ ಇತ್ತು. ಬೆಳಗಿನ ಜಾವಕ್ಕಿಂತ ಮೊದಲು ಯಮುನಾ ನದಿಯಲ್ಲಿ ಸ್ನಾನಕ್ಕಿಳಿಯುತ್ತಾರೆ. ಅದು ರಾಕ್ಷಸ ಸಂಚಾರ ಕಾಲವಾದ್ದರಿಂದ ವರುಣದೇವನ ಸೇವಕನಾದ ರಾಕ್ಷಸ ನಂದಗೋಪನನ್ನ ವರುಣನ ಬಳಿ ಎಳೆದೊಯ್ದನು. ನಂದಗೋಪನು ಸಮಯ ಕಳೆದರೂ ಬಾರದೇ ಇದ್ದಾಗ ಗೋಪಾಲಕರೆಲ್ಲ ಬಲರಾಮನಿಗೆ ಸುದ್ದಿಯನ್ನು ಮುಟ್ಟಿಸುತ್ತಾರೆ. ಶ್ರೀಕೃಷ್ಣನು ಅವರಿಗೆಲ್ಲ ಅಭಯವಿತ್ತು ನಂದಗೋಪನನ್ನ ಕರೆತರುವುದಾಗಿ ಹೇಳಿ ವರುಣಲೋಕಕ್ಕೆ ಬರುತ್ತಾರೆ. ಶ್ರೀಕೃಷ್ಣನನ್ನ ನೋಡಿದ ವರುಣನು ತನ್ನ ಸೇವಕನಿಂದ ಆದ ಅಪರಾಧವನ್ನು ಮನ್ನಿಸುತ್ತಾರೆ ಹಾಗೂ ಪ್ರಾರ್ಥಿಸಿದರು. ವರುಣನಿಗೆ ಆಶೀರ್ವಾದ ಮಾಡಿದಂಥ ಶ್ರೀಕೃಷ್ಣನು ತನ್ನ ತಂದೆಯೊಂದಿಗೆ ಹಿಂದಿರುಗುತ್ತಾರೆ. ವರುಣಲೋಕದಲ್ಲಿ ಶ್ರೀಕೃಷ್ಣನಿಗೆ ದೊರೆತಂಥ ಭವ್ಯ ಸ್ವಾಗತವನ್ನು ಎಳೆ ಎಳೆಯಾಗಿ ನಂದಗೋಪನು ವರ್ಣಿಸಿದ್ದಾರೆ. ಉಳಿದಂಥ ಗೋಪಾಲಕರಿಗೆ ಹೆಮ್ಮೆಯನ್ನಿಸಿತು. ಶ್ರೀಕೃಷ್ಣನ ನಿಜ ರೂಪವನ್ನು ನೋಡುವಂಥ ಭಾಗ್ಯ ಇಲ್ಲವಾಯಿತು ಎಂದು ಪರಿತಪಿಸಿದರು. ಇದರಿಂದ ಶ್ರೀಕೃಷ್ಣನು ಎಲ್ಲರಿಗೂ ಕೂಡ ಯಮುನಾ ನದಿಯಲ್ಲಿದ್ದ ಬ್ರಹ್ಮಕುಂಡವೆಂಬ ಮಡುವಿನಲ್ಲಿ ಮುಳುಗಿ ಬರುವಂತೆ ತಿಳಿಸಿದ. ಹೀಗೆ ಶ್ರೀಕೃಷ್ಣನ ಮಾತನ್ನು ಪಾಲಿಸಿದ ಗೋಪಾಲಕರ ಕಣ್ಣಿಗೆ ವೈಕುಂಠವು ಕಾಣಿಸಿತು, ತೃಪ್ತಿ ನೀಡಿತು. ಶ್ರೀಕೃಷ್ಣನೇ ಪರದೈವವೆಂದು ನಂಬಿಕೆ ಅವರಲ್ಲಿ ಸ್ಥಿರವಾಗಿತ್ತು. ಹಾಗಾಗಿ ಈ ಕಾರಣಕ್ಕೆ ವೈಕುಂಠ ಏಕಾದಶಿ ಎಂದು ಕೂಡ ಕರೆಯಲಾಗತ್ತೆ. ಎಂಥ ಅದ್ಭುತ ಹಾಗೆ ಸುಂದರವಾದ ಕಥೆಗಳು ಅಲ್ವಾ? ಈ ವೈಕುಂಠ ಏಕಾದಶಿಯ ಪವಿತ್ರ ದಿನದಂದು ಶ್ರೀಮನ್ನಾರಾಯಣ ಉತ್ತರ ದ್ವಾರದ ಮೂಲಕ ದೇವತೆಗಳಿಗೆ ದರ್ಶನವನ್ನು ನೀಡಿದರೆಂಬ ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಿದೆ. ಹಾಗಾಗಿ ಅಂದು ಭಕ್ತರು ಉಪವಾಸವಿದ್ದು ಮಹಾವಿಷ್ಣುವಿನ ಆಲಯಗಳಲ್ಲಿ ಉತ್ತರ ದಿಕ್ಕಿಗೆ ನಿರ್ಮಿಸಲ್ಪಟ್ಟ ವೈಕುಂಠ ದ್ವಾರ ಅರ್ಥಾತ್ ಸ್ವರ್ಗದ ಬಾಗಿಲು ಮೂಲಕ ದೇವರ ದರ್ಶನವನ್ನು ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಸಾಕ್ಷಾತ್ ಮಹಾವಿಷ್ಣುವು ಸ್ವರ್ಗದಿಂದ ಭಕ್ತರನ್ನು ಅರಸುತ್ತಾರೆಂಬ ನಂಬಿಕೆ ಕೂಡ ಇದೆ. ಈ ವ್ರತವನ್ನು ಕೈಗೊಳ್ಳುವುದರಿಂದ ಮನುಷ್ಯನು ತಮ್ಮ ಏಕಾದಶ ಇಂದ್ರಿಯಗಳಿಂದ ಮಾಡಿದಂಥ ಎಲ್ಲ ಪಾಪಗಳಿಂದ ಮುಕ್ತರಾಗಿ ಸರ್ವಯಜ್ಞ ಫಲವನ್ನು ಪಡೆದು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುತ್ತಾರೆ. ಭಕ್ತಿ ಆತ್ಮ ಹಾಗೂ ಪರಮಾತ್ಮನ ನಡುವಿನ ಶಾಶ್ವತವಾದ ಪ್ರೇಮ. ಒಬ್ಬ ವ್ಯಕ್ತಿಯ ಪರಮಾತ್ಮನೊಂದಿಗೆ ಇರುವಂಥ ವಿಶಿಷ್ಟವಾದ ಪ್ರೇಮ ಭಕ್ತಿ. ಪರಮಾತ್ಮನಿಗೆ ಏನಾದರೂ ಸೇವೆ ಮಾಡಬೇಕೆಂಬ ಉತ್ಸಾಹ ಭಕ್ತಿ. ಈ ಪ್ರೇಮವನ್ನು ನಮ್ಮಲ್ಲಿ ಜಾಗೃತಗೊಳಿಸುವಂಥ ಪ್ರಕ್ರಿಯೆ ಭಕ್ತಿ ಯೋಗ ಅಂತ ಅಲ್ವಾ? ಹಾಗೆ ಭಗವದ್ಗೀತೆಯ 9ನೇ ಅಧ್ಯಾಯ ಭಕ್ತಿ ಯೋಗ. ಈ ಅಧ್ಯಾಯವನ್ನು ಶ್ರೀಕೃಷ್ಣ ರಾಜವಿದ್ಯೆ ಎಂದು ಕರೆಯುತ್ತಾರೆ. ಭಕ್ತಿ ಇಂತಹದೇ ರೀತಿಯಲ್ಲೇ ಇರಬೇಕು, ಹೀಗೆ ಇರಬೇಕು ಎಂದೇನಿಲ್ಲ. ಭಕ್ತಿ ಯಾವ ಪ್ರಕಾರವಾಗಿಯೂ ಇರಬಹುದು. ಕೆಲವರು ಕೀರ್ತನೆಯ ಮೂಲಕ, ಅಂದರೆ ಹಾಡುಗಳ ಮೂಲಕ ಭಕ್ತಿಯನ್ನು ತೋರುತ್ತಾರೆ. ಇನ್ನು ಕೆಲವರು ಹಾಡುಗಳು, ನೃತ್ಯದ ಮೂಲಕ ತೋರುತ್ತಾರೆ. ಇನ್ನು ಕೆಲವರು ಚಿತ್ರಕಲೆ ಅಥವಾ ಭೋಗವನ್ನು ಮಾಡಿ ಅರ್ಪಿಸುವುದರ ಮೂಲಕ ಭಕ್ತಿಯನ್ನು ತೋರ್ತಾರೆ. ಆದರೆ ಎಲ್ಲರ ಅಂತಿಮ ಉದ್ದೇಶ ಭಕ್ತಿ ಅಲ್ವಾ? ಕರ್ಮವನ್ನು ಅತಿ ವೇಗವಾಗಿ ಸುಡುವಂಥದ್ದು ಭಕ್ತಿ. ಜ್ಞಾನೋದಯವಾಗುವುದಕ್ಕೆ ಶೀಘ್ರ ದಾರಿಯನ್ನು ತೋರಿಸುವಂಥದ್ದು ಭಕ್ತಿ. ಹಾಗಾಗಿಯೇ ಮುಕ್ತಿ ಪಡೆಯಲು ಅತಿ ಶೀಘ್ರವಾದ ಹಾದಿ ಅಂದರೆ ಅದು ಭಕ್ತಿಯ ಮಾರ್ಗ. ಶ್ರವಣಂ ಕೀರ್ತನಂ ವಿಷ್ಣುಂ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯೇ ಸಖ್ಯ ಪರಮಾತ್ಮ ನಿವೇದನಂ ಅನ್ನೋ ಒಂದು ಇವು ಭಕ್ತಿಯ ನವವಿಧಗಳು ಅಂತಲೇ ಹೇಳಬಹುದು. ಮೊದಲನೇದು ಶ್ರವಣಂ, ಭಗವಂತನ ಮಹಿಮೆಗಳನ್ನು ಧ್ಯಾನ ಮತ್ತು ಭಕ್ತಿಯಿಂದ ಕೇಳಿ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳುವುದು. ಪರೀಕ್ಷಿತ ಮಹಾರಾಜರು ತಮ್ಮ ಜೀವನದ ಕೊನೆಯ 7 ದಿನಗಳಲ್ಲಿ ನಿರಂತರ ಭಗವತ್ ಮಹಾದೇವನ ಶ್ಲೋಕಗಳನ್ನು ಕೇಳ್ತಾ ಇದ್ರು. ಇನ್ನು ಕೀರ್ತನಂ, ಭಗವಂತನ ಕೀರ್ತನೆ, ಭಜನೆ, ಗುಣಗಾನ, ಮಹಿಮೆಗಳನ್ನು ಕೊಂಡಾಡುವುದು. ಸಂತ ತುಕಾರಾಮರು ತಮ್ಮ ಅಭಂಗಗಳ ಮೂಲಕ ವಿಠ್ಠಲನ ಗುಣಗಾನ ಮಾಡಿ ಭಜಿಸುತ್ತಿದ್ದರು. ಹಾಗೆ ಸ್ಮರಣಂ, ಶ್ರೀಹರಿಯ ನಾಮಸ್ಮರಣೆಯನ್ನು ನಿರಂತರ ಮಾಡುವುದು. ಪ್ರಹ್ಲಾದನು ತನ್ನ ತಂದೆ ಹಿರಣ್ಯಕಶಿಪುವಿನ ಹಿಂಸೆಗಳ ಮಧ್ಯೆಯೂ ಕೂಡ ಸದಾ ಕಾಲ ಹರಿಯನ್ನು ಸ್ಮರಿಸುತ್ತಿದ್ದರು. ಹಾಗೆ ಪಾದಸೇವನಂ, ಶ್ರೀಹರಿಯ ಚರಣ ಸೇವೆ ಮಾಡುವುದು. ಲಕ್ಷ್ಮಿ ಅದೃಷ್ಟದ ದೇವತೆಯು ಯಾವಾಗಲೂ ಶ್ರೀಹರಿಯ ಚರಣ ಸೇವೆಯನ್ನು ಮಾಡುವುದು ನೋಡಿದ್ದೇವೆ. ಅರ್ಚನಂ, ಭಗವಂತನ ಅರ್ಚನೆ, ಪೂಜೆಯನ್ನು ಮಾಡುವುದು ಎಂದರ್ಥ. ಇನ್ನು ವಂದನಂ, ಭಗವಂತನಿಗೆ ಪ್ರಣಾಮಗಳನ್ನು ಮಾಡುವುದು ಎಂದು ಅರ್ಥ. ದಾಸ್ಯಂ, ಮಾಡುವಂಥ ಎಲ್ಲ ಕಾರ್ಯಗಳು ತಾನು ಹರಿಯ ದಾಸನೆಂದು ತಿಳಿದು ಮಾಡುವುದು.
ರಾಮಭಕ್ತ ಹನುಮಂತ ಯಾವಾಗಲೂ ತಾನು ರಾಮಚಂದ್ರನ ದಾಸನೆಂದು ತಿಳಿದು ನಿಷ್ಠೆಯಿಂದ ಅವರ ಸೇವೆಯನ್ನು ಮಾಡ್ತಿದ್ರಲ್ವ, ಅದು ನೆನಪಾಗುತ್ತೆ. ಹಾಗೆ ಸಖ್ಯಂ ಅಂದರೆ ಭಗವಂತನ ಮೇಲೆ ವಿಶೇಷ ಪ್ರೀತಿ ಹಾಗೂ ಸಖನೆನ್ನುವ ಭಾವನೆ ಇರಿಸಿಕೊಳ್ಳುವುದು. ಉದಾಹರಣೆ, ಅರ್ಜುನ ಕೃಷ್ಣನಿಗೆ ಎಷ್ಟು ಹತ್ತಿರವೆಂದರೆ ಕೃಷ್ಣನು ಸ್ವತಃ ಅರ್ಜುನನ ಸಾರಥಿಯಾಗುವುದಕ್ಕೆ ಒಪ್ಪಿಕೊಂಡರು. ಇನ್ನು ಆತ್ಮನಿವೇದನಂ, ತಮ್ಮನ್ನು ತಾವು ಭಗವಂತನಿಗೆ ಅರ್ಪಿಸುವುದು ಅಥವಾ ಸಮರ್ಪಿಸುವುದು. ಉದಾಹರಣೆ ಹೇಳಬೇಕು ಅಂದರೆ, ಬಲಿ ಮಹಾರಾಜನು ತನ್ನ ಇಡೀ ರಾಜ್ಯ ಹಾಗೂ ಸಂಪತ್ತಿನ ಜೊತೆಗೆ ತನ್ನನ್ನು ತಾನು ವಾಮನ ದೇವನಿಗೆ ಅರ್ಪಿಸಿದರು, ಸಮರ್ಪಿಸಿದರು ಅಂತಲೇ ಹೇಳಬಹುದು. ಇನ್ನು ಭಕ್ತಿಯಿಂದ ಮಾತ್ರ ಹರಿಯನ್ನು ಹೋಲಿಸಲು ಸಾಧ್ಯ. ನಮ್ಮ ಕೆಲಸಗಳಲ್ಲಿ ಭಕ್ತಿಯನ್ನು ಕಾಣಬಹುದು. ನಾವು ಮಾಡುವಂಥ ಯಾವ ಕಾರ್ಯವಾದರೂ ಅದನ್ನು ಭಕ್ತಿಯಿಂದ ಮಾಡಿ ಭಗವಂತನಿಗೆ ಅರ್ಪಿಸಬಹುದು. ಹಾಗೆ ಇವತ್ತು ಗೀತಾ ಜಯಂತಿ ಇರೋ ಕಾರಣ ನಾವು ಅಲ್ಪ ಸ್ವಲ್ಪ ಆದರೂ ಭಗವದ್ಗೀತೆಯಲ್ಲಿರುವಂಥ ಕೆಲವೊಂದು ಲೈನ್ಗಳನ್ನು ತಿಳ್ಕೊಳ್ಳೋಣ ಅಲ್ವಾ? ನೋಡಿ, ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ನನಗೆ ಯಾರಾದರೂ ಭಕ್ತಿಯಿಂದ ಒಂದು ಎಲೆ, ಒಂದು ಹೂವು ಅಥವಾ ಒಂದು ಹಣ್ಣು ಅಥವಾ ಬೊಗಸೆ ನೀರನ್ನು ಸಮರ್ಪಿಸಿದಾರೋ ಅದನ್ನು ನಾನು ಸಂತೋಷದಿಂದ ಸ್ವೀಕರಿಸ್ತೇನೆ ಅಂತ ಪರಮಾತ್ಮರು ಹೇಳಿದ್ದಾರೆ. ಹಾಗೆ ಭಕ್ತಿಗೆ ಮಣಿದು ಪರಮಾತ್ಮನು ತನ್ನ ಭಕ್ತರಿಗೋಸ್ಕರ ಏನು ಮಾಡಬೇಕಾದರೂ ಸಿದ್ಧ. ಹಾಗೆ ಪುಂಡಲೀಕನ ಭಕ್ತಿಗೆ ಮೆಚ್ಚಿ ಅವರಿಗೋಸ್ಕರ ಕಾಯುತ್ತಾ ಹರಿ ವಿಠ್ಠಲನಾಗಿ ಪುಂಡರೀಕಾಪುರದಲ್ಲಿ ನೆಲೆಸಿದ್ದರು. ಕನಕದಾಸನ ಭಕ್ತಿಗೆ ಒಲಿದು ಶ್ರೀಕೃಷ್ಣನು ಉಡುಪಿಯಲ್ಲಿ ತನ್ನ ದಿಕ್ಕನ್ನೇ ಬದಲಾಯಿಸಿದರು. ಅರ್ಜುನನ ಭಕ್ತಿಗೆ ಮೆಚ್ಚಿ ಅವರ ಸಾರಥಿಯಾಗಲು ಸಿದ್ಧರಾದರು ಶ್ರೀಕೃಷ್ಣರು. ಹಾಗೆ ಒಬ್ಬ ವೃದ್ಧ ಬ್ರಾಹ್ಮಣ ತನ್ನ ಜೊತೆಯಲ್ಲಿದ್ದು ಸೇವೆ ಮಾಡಿದ ಯುವ ಬ್ರಾಹ್ಮಣನಿಗೆ ತನ್ನ ಮಗಳನ್ನು ಕೊಡುವುದೆಂದು ಮಾತು ಕೊಟ್ಟು, ತದನಂತರ ಮನೆಯವರು ಒತ್ತಾಯದ ಮೇರೆಗೆ ಮಾತು ತಪ್ಪಿದಾಗ ಸಾಕ್ಷಿಯಾಗಿದ್ದ ಪರಮಾತ್ಮನು ವೃಂದಾವನದಿಂದ ಒರಿಸ್ಸಾದವರೆಗೆ ನಡೆದುಕೊಂಡು ಬಂದು ಸಾಕ್ಷಿ ಗೋಪಾಲನಾಗಿ ನೆಲೆಸಿದ್ದರು. ತನ್ನ ಪ್ರೀತಿಯ ಭಕ್ತ ಪ್ರಹ್ಲಾದನಿಗೋಸ್ಕರ ಲಕ್ಷ್ಮೀದೇವಿಯು ಎಂದು ಕಂಡದ ಯಾರಿಂದಲೂ ಅಸಮಾಧಾನಗೊಳ್ಳದ ಉಗ್ರ ರೂಪ ತಾಳಿದರು. ಈ ಕಲಿಯುಗದಲ್ಲಿ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸಲು ಒಂದೇ ಮಾರ್ಗ, ಹರಿನಾಮ ಸಂಕೀರ್ತನೆಯೊಂದಿಗೆ ನಾವು ನಮ್ಮ ಮಾರ್ಗವನ್ನು ತಲುಪಬೇಕು.
ಇದಿಷ್ಟು ಮಾಹಿತಿ ಮೋಕ್ಷದ ಏಕಾದಶಿ ಹಾಗೆ ಗೀತಾ ಜಯಂತಿ, ಮುಕ್ಕೋಟಿ ಏಕಾದಶಿಯ ಮಹತ್ವದ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಕುಟುಂಬಕ್ಕೆ, ಫ್ರೆಂಡ್ಸು, ಫ್ಯಾಮಿಲಿಗೆ ಶೇರ್ ಮಾಡಿ ನನಗೆ ಪ್ರೋತ್ಸಾಹವನ್ನು ನೀಡಿ. ನಾನಿನ್ನು ಇನ್ಫಾರ್ಮೆಟಿಕ್ ಆಗಿರುವಂಥ ವಿಡಿಯೋದಲ್ಲಿ ನಾನಿನ್ನು ಸಿಗ್ತೀನಿ. ಹೋಗಿ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋವನ್ನು ಫುಲ್ ನೋಡಿದ್ದಕ್ಕೆ ಅಥವಾ ಸಂಪೂರ್ಣವಾಗಿ ನೋಡಿದವರಿಗೆ ಧನ್ಯವಾದಗಳು.